On behalf of Bearys Cultural Forum U A E, we take this opportunity to welcome everyone to the B C F Scholarship Meet two thousand twenty-five, Free Sewing Machine two thousand twenty-five, being, uh, conducted tomorrow, tenth of August, at the Prestige International School Auditorium, Mangalore.
Bearys Cultural Forum Dubai U A E ವತಿಯಿಂದ ಸಾಂಪ್ರದಾಯಿಕವಾಗಿ ನಡೆಸಿಕೊಂಡು ಬರುತ್ತಿರುವ ನಮ್ಮ ವಿದ್ಯಾರ್ಥಿ ವೇತನದ ಫಂಕ್ಷನ್ ಇಪ್ಪತ್ತೈದನೇ ವರ್ಷದಲ್ಲಿ ನಾವು ಇದು ನೆರವೇರಿಸ್ತಿದ್ದೇವೆ. ಅದು ನಾಳೆ ಹತ್ತನೇ ತಾರೀಕು ಪ್ರೆಸ್ಟೀಜ್ ಕಾಲೇಜ್ ಸಭಾಂಗಣದಲ್ಲಿ ನಡೆಸ್ತಿದ್ದೇವೆ.
ನಮ್ಮ ಬಿ ಸಿ ಎಫ್ ಸಂಸ್ಥೆಯು ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಸುಮಾರು ಹನ್ನೆರಡು ಸಾವಿರಕ್ಕಿಂತಲೂ ಹೆಚ್ಚು ಪಾಪದ ಬಡ ವಿದ್ಯಾರ್ಥಿಗಳಿಗೆ ಪಿ ಯು ಸಿಯಿಂದ ಹಿಡಿದು ತೊಡಗಿ ಪೋಸ್ಟ್ ಗ್ರಾಜುಯೇಷನ್ವರೆಗೆ ಎಲ್ಲ ರೀತಿಯ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಬಂದಿದ್ದೇವೆ. ಕಳೆದ ವರ್ಷಗಳಲ್ಲಿ ಕಳೆದ ವರ್ಷಗಳಿಂದ ನಾವು ಬಹಳಷ್ಟು ದೊಡ್ಡ ರೀತಿಯಲ್ಲಿ ಸ್ಕಾಲರ್ಶಿಪ್ ಕೊಡ್ತಾ ಬಂದಿದ್ದೇವೆ. ನಮ್ಮ ಸ್ಕಾಲರ್ಶಿಪ್ ಅಂತ ವಿದ್ಯಾರ್ಥಿಗಳು ಇವತ್ತು ಡಾಕ್ಟರ್ಗಳಾಗಿ, ಇಂಜಿನಿಯರ್ಗಳಾಗಿ, I T specialist ಆಗಿ ಬಹಳ ದೊಡ್ಡ ರೀತಿಯಲ್ಲಿ ಇದು ಕೆಲಸ ಮಾಡ್ತಾ ಬಂದಿದ್ದಾರೆ. We are proud to that. ನಮ್ಮ ಸಂಸ್ಥೆಯನ್ನು ಇಪ್ಪತ್ತೈದು ವರ್ಷಗಳಿಂದ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನಡೆಸ್ತಾ ಬಂದಿದ್ದೇವೆ.
B C F Dubai Bearys Cultural Forum ವರ್ಷಂಪ್ರತಿ ಅವರು ಇಪ್ಪತ್ತೈದು ವರ್ಷಗಳಿಂದ ನಿರಂತರ ವಿದ್ಯಾರ್ಥಿ ವೇತನವನ್ನು ಬಡ ವಿದ್ಯಾರ್ಥಿಗಳಿಗಾಗಿ ನೀಡುತ್ತಾ ಇದ್ದಾರೆ. ಯಾರೆಲ್ಲ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಇದ್ದಾರೆ ಅವರಿಗೂ ಅವಾರ್ಡನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ನೂರು ಜನರು ಬಡ ಮಹಿಳೆಯರಿಗೆ ಅವರ ಉದ್ಯೋಗಾವಕಾಶಕ್ಕಾಗಿ ಇವತ್ತು ಸಿವಿಂಗ್ ಮಿಷನ್ ಅನ್ನು ಕೊಡುವಂಥ ಕಾರ್ಯಕ್ರಮವನ್ನು ಅವರು ಬಹಳ ಯಶಸ್ವಿಯಾಗಿ ಹಲವಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ.
ಬ್ಯಾರೀಸ್ ಕಲ್ಚರಲ್ ಫೋರಂ ಅದು ಅದರ ಮುಖ್ಯ ಪೋಷಕರಾದಂತಹ ಡಾಕ್ಟರ್ ತುಂಬೆ ಮೊಯ್ದೀನ್ ಅವರು ನಮಗೆ ಎಲ್ಲ ಇದರಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಇದರಲ್ಲಿ ನಮಗೆ ಸಹಾಯವನ್ನು ಕೂಡ ಮಾಡ್ತಾ ಬಂದಿದ್ದಾರೆ.
ನಮ್ಮೊಟ್ಟಿಗೆ ಇವತ್ತು ಗಡಿಯಾರ್ ಸಾಹೇಬರಿದ್ದಾರೆ. ಬಹಳ ಮಾಸ್ಟರ್ ದುಬಾಯಿಯ ಗ್ರೇಟ್ ಅಂದರೆ ಇಂಡಸ್ಟ್ರಿಯಲಿಸ್ಟ್ ಆ್ಯಂಡ್ ಫಿಲಾಂಥ್ರಪಿಸ್ಟ್. ಅವರು ಕೂಡ ನಮಗೆ ಬಿ ಸಿ ಎಫಿನ ಈ ನಮ್ಮೆಲ್ಲ ಈ ಚಾರಿಟೇಬಲ್ ಸೋ ಕಾರ್ಯಕ್ರಮಕ್ಕೆ ಅವರ ಹೃತ್ಪೂರ್ವಕ ಅವರು ಸಹಾಯವನ್ನು ಕೊಡುಗೆಯನ್ನು ಕೊಡ್ತಿದ್ದಾರೆ.
Our major highlight of this particular event is that number one is we are going to provide scholarship to the poor students of the state of Karnataka, irrespective of caste, creed and religion. Number two is that we are going to give them, uh, uh, give the poor ladies a self-employment opportunity by giving them free sewing machines. Approximately hundred sewing machines are being given to them. Number three, and the most important one, is that we are going to give, uh, five scholarship in the name of, you know, Memorial B M Mumtaz Ali Memorial Scholarship to five students every year. So we have instituted this scholarship. So tomorrow onwards, we are from two thousand twenty-five onwards, we are going to give five, uh, scholarship in the name of Marhum Mister B M Mumtaz Ali Memorial Scholarship. The title is Marhum Mister B M Mumtaz Ali Memorial Scholarship.
ಮುಂಚೆ ನನ್ನ ಸ- ಸಹೋದರರಾದ ಮುಮ್ತಾಜ್ ಅಲಿ ಅವರು ನಿರಂತರ, ದಿವಂಗತ ಮುಮ್ತಾಜ್ ಅಲಿ ಅವರು ನಿರಂತರ ಆ ಪ್ಯಾಟರ್ನ್ ಆಗಿದ್ದುಕೊಂಡು ಈ ಒಂದು ಇಪ್ಪತ್ತೈದು ವರ್ಷಗಳಿಂದ ಇವರ ಜೊತೆಯಲ್ಲಿ ಸೇವೆ ಮಾಡಿಕೊಂಡಿದ್ದರು. ಈ ವರ್ಷ ಅವರ ನಷ್ಟ ತುಂಬಲಾರದ ನಷ್ಟ, ಅದು ಸಮಾಜದ ನಷ್ಟ ಅಂತ ಹೇಳುವಂಥ ಸನ್ನಿವೇಶದಲ್ಲಿ ಅವರು ಒಂದು ಅವರ ಹೆಸರಿನಲ್ಲಿ ಆ ಸಮಾರಂಭದಲ್ಲಿ ಸಮೇತ ವಿದ್ಯಾರ್ಥಿಗಳಿಗೆ ಒಂದು ವಿಶಿಷ್ಟ ಗೌರವವನ್ನು ಕೊಡುವಂಥ, ಪ್ರಶಸ್ತಿಯನ್ನು ನೀಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಬಿ ಸಿ ಎಫಿನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾವು ಈ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಬಂದಿದ್ದೇವೆ. ಇಷ್ಟರವರೆಗೆ ಸುಮಾರು ಹದಿನಾಲ್ಕು ಸಾವಿರ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ನಾವು ಕೊಟ್ಟಿದ್ದೇವೆ. ನಾಳೆ ನಮ್ಮ ಈ B C F scholarship program ನಡೀತಾ ಇದೆ ಪ್ರೆಸ್ಟೇಜ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ. ಹಾಗೆ ಅಲ್ಲಿಗೆ ನಮ್ಮ ಎಲ್ಲರೂ ಮಕ್ಕಳು, ಅದರಲ್ಲಿ ನಾವು ಸ್ಕಾಲರ್ಶಿಪ್ಪು ಹಾಗೂ ಸೇವಿಂಗ್ ಮಿಷನ್ ಎಲ್ಲ ನಾವು ಕೊಡ್ತಾ ಇದ್ದೇವೆ. ನೀವು ಎಲ್ಲ ಬರಬೇಕು.
So I take this opportunity to welcome one and all to witness this gathering. So come one, come all. Morning going to start at uh, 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 ten o'clock, but the stage function is going to start around twelve thirty in the afternoon.